Bengaluru ಅಂತಂದರೆ ನಾಟಿ ಶೈಲಿಯ ಊಟವನ್ನು ಸವಿಯೋರಿಗೆ ಒಂದು ರೀತಿಯ ಖುಷಿಯ ಜಾಗ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ಸಾಕಷ್ಟು ಜನ ಹೊರ ರಾಜ್ಯದವರು, ರಾಜ್ಯದವರು ಎಲ್ಲರೂ ಇರುವಂಥ ಒಂದಷ್ಟು ಜಾಗ. ಅದೇ ರೀತಿ ಈಗ ಬೆಂಗಳೂರಿನ ವೆಸ್ಟ್ ಆಫ್ ಕಾರ್ಡ್ ರಸ್ತೆಯಲ್ಲಿರುವ ರಾಜಾಜಿನಗರದ ಆ ಒಂದು ಹೋಟೆಲನ್ನು ಹೊಸದಾಗಿ ತೆರೆಯಲಾಗಿದೆ. ಕಳೆದ 15 ದಿನಗಳ ಹಿಂದೆ ಅನ್ನವಿಹಾರ ಎನ್ನುವ ಹೋಟೆಲನ್ನು ತೆರೆದು ಅಲ್ಲಿ ಒಂದಷ್ಟು ವಿಶೇಷವಾದ ಆಹಾರವನ್ನು ಅಂತಂದರೆ ನಾನ್ ವೆಜ್ ಹಾಗೂ ವೆಜ್ ಎರಡನ್ನೂ ಕೂಡ ಮಾಡೋ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಹಾಗಾದರೆ ಆ ಹೋಟೆಲಲ್ಲಿ ಏನೇನಿದೆ, ಯಾವ್ಯಾವ ರೀತಿಯ ಹೊಸದಾಗಿ ಫುಡ್ಡನ್ನು ಮಾಡ್ತಿದ್ದಾರೆ, ಅಲ್ಲಿನ ಒಂದಷ್ಟು ಪರಿಣತರ ಏನು ಅಡುಗೆ ಭಟ್ರ ತಂಡ ಹೇಗಿದೆ, ಎಲ್ಲವನ್ನ ನಾನು ತೋರಿಸ್ಕೊಂಡು ಹೋಗ್ತೀನಿ, ಬನ್ನಿ ನೋಡೋಣ. ವೀಕೆಂಡ್ ಬಂತು ಅಂತಂದರೆ ಬೆಂಗಳೂರಿನಲ್ಲಿ ಒಂದಲ್ಲ ಒಂದು ರೀತಿಯ ನಾನ್ ವೆಜ್ ಊಟ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗುವಂಥ ಒಂದಷ್ಟು ಗ್ರಾಹಕರಿದ್ದಾರೆ. ಜೊತೆಗೆ ಬೆಂಗಳೂರಿಗೆ ಬರುವಂತಹ ಒಂದಷ್ಟು ರಾಜ್ಯದ ಹೊರ ರಾಜ್ಯದ ಗ್ರಾಹಕರು ಕೂಡ ಇದಕ್ಕೆ ಮುಗಿಬೀಳ್ತಾರೆ. ಅಂಥದ್ದೇ ಒಂದು ಹೋಟೆಲನ್ನು ಬೆಂಗಳೂರಿನ ರಾಜಾಜಿನಗರದ ವೆಸ್ಟ್ ಆಫ್ ಕಾರ್ಡ್ ರಸ್ತೆಯಲ್ಲಿ ಹೊಸದಾಗಿ ಅಂದರೆ ಕಳೆದ 15 ದಿನಗಳಿಂದ ಈ ಒಂದು ಹೋಟೆಲನ್ನು ಪ್ರಾರಂಭ ಮಾಡಿದೆ. ಉತ್ಸಾಹಿ ಯುವಕರ ತಂಡ ಈ ಒಂದು ಹೋಟೆಲನ್ನು ಮಾಡಿದ್ದು, ಅಲ್ಲಿನ ಊಟದ ಟೇಸ್ಟ್ ಹೇಗಿದೆ, ವ್ಯವಸ್ಥೆಯನ್ನು ಯಾವ ರೀತಿ ಮಾಡಿದ್ದಾರೆ, ಆ ಒಂದು ಗ್ರಾಹಕರ ಟೇಸ್ಟ್ನ ಏನು ಖುಷಿ ಹೇಗಿದೆ ಅನ್ನೋದನ್ನು ನಾನಿವತ್ತು ತೋರಿಸ್ಕೊಂಡು ಹೋಗ್ತೀನಿ. ಹಾಗಾದರೆ ಹೋಟೆಲಲ್ಲಿ ಏನೇನಿದೆ, ಗ್ರಾಹಕರು ಏನು ಹೇಳ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಹಾಗಾದರೆ ನಾನ್ ವೆಜ್ ಅಂತಂದರೆ ಅಲ್ಲಿ ಕಾಲ್ ಸೂಪು, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಇವೆಲ್ಲ ಇದ್ದಾಗ ಒಂದಷ್ಟು ಅದಕ್ಕೆ ಆ ಟೇಸ್ಟು, ಅದರದ ಬಗ್ಗೆ ಒಂದಷ್ಟು ನಾಟಿ ಶೈಲಿ ಅಂತ ಹೇಳಿದಾಗ ನಮಗೆಲ್ರಿಗೂ ನೀರುರಿಸುವಂಥದ್ದು ನಾಟಿ ಕೋಳಿಯ ಒಂದಷ್ಟು ಬಿರಿಯಾನಿಗಳನ್ನು ತಯಾರು ಮಾಡುವಂಥದ್ದು, ನಾಟಿ ಕೋಳಿ ಚಿಕನನ್ನು ತಯಾರು ಮಾಡುವಂಥದ್ದು. ನೋಡ್ತಾ ಇರುವಂಥದ್ದು ಗ್ರಾಹಕರು ಇಲ್ಲಿಯೂ ಕೂಡ ಹೋಟೆಲ್ಗೆ ಬಂದವರೆಲ್ಲರೂ ಕೂಡ ಆ ಒಂದು ಊಟವನ್ನು ಅಂತಂದರೆ ಇಲ್ಲಿ ಕೊಡುವಂಥ ಒಂದಷ್ಟು ಫುಡ್ ಟೇಸ್ಟ್ ಹೆಂಗಿರುತ್ತೆ ಅನ್ನೋದನ್ನು ಅವರೆಲ್ಲರೂ ಖುದ್ದು ಗ್ರಾಹಕರು ಇಲ್ಲಿ ಆ ಒಂದು ಟೇಸ್ಟನ್ನು ಮಾಡ್ತಿದ್ದಾರೆ. ಜೊತೆಗೆ ಬಿರಿಯಾನಿನ ತೆಗೆದುಕೊಂಡವರು ಇದ್ದಾರೆ, ಕಾಲ್ ಸೂಪನ್ನು ತೆಗೆದುಕೊಂಡಿದ್ದಾರೆ, ಬೇರೆ ಬೇರೆ ರೀತಿಯ ಒಂದಷ್ಟು ಫುಡ್ಗಳನ್ನು ತೆಗೆದುಕೊಂಡು ಟೇಸ್ಟನ್ನು ನೋಡಿ ಕೆಲವರು ತಿಂದು ಕೂಡ ಖಾಲಿ ಮಾಡಿ ಮುಗಿಸಿದ್ದಾರೆ. ಎಲ್ರಿಗೂ ಕೂಡ ಗ್ರಾಹಕರು ಅಂದಿದ ತಕ್ಷಣ ನಾನ್ ವೆಜ್ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ರೀತಿಯ ಫುಡ್ಗಳನ್ನ ಟೇಸ್ಟ್ ನೋಡಿದ್ರೆ ಒಂದಷ್ಟು ಖುಷಿ ಜಾಸ್ತಿ ಇರುತ್ತೆ. ನಾನು ಗ್ರಾಹಕರನ್ನ ನೇರವಾಗಿ ಮಾತಾಡ್ತೀನಿ, ಏನು ಹೇಳ್ತಾರೆ ಅಂತ ಅವ್ರನ್ನೇ ಮಾತಾಡ್ ಕೇಳೋಣ. ಸರಿಗ ಇಲ್ಲಿ ಈ ಒಂದು ಅನ್ನವಿಹಾರ ಹೋಟೆಲಲ್ಲಿ ನಾನು ಕೂಡ ಬೆಳಗ್ಗೆಯಿಂದ ನೋಡ್ತಾ ಇದ್ದೆ, ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಗಳನ್ನು ತಯಾರು ಮಾಡ್ತಾರೆ ಇಲ್ಲಿ. ನಿಮಗೆ ಏನು ಇಷ್ಟ ಆಯಿತು? ನೀವು ಇಲ್ಲಿ ಯಾವಾಗಿಂದ ಬರ್ತಾ ಇದ್ರಿ ಸರ್?
ನಾವು ಇಲ್ಲಿ ಓಪನ್ ಆದಾಗಿಂದ ಬರ್ತಾಯಿದ್ದೀವಿ. ಇಲ್ಲಿ ಕಾಲು ಸೂಪು, ಬಿರಿಯಾನಿ, ಆಮೇಲೆ ಪುದೀನ ಚಿಕನು ಫೇಮಸ್ಸು, ಅಥೆಂಟಿಕ್ ಆಗಿದೆ. ಸೊ ಆಲ್ಮೋಸ್ಟ್ ಎಲ್ಲ ಐಟಮ್ಸು ಚೆನ್ನಾಗಿದೆ.
ಸರ್, ಬೆಂಗಳೂರು ಅಂತ ಹೇಳಿದ್ರೆ ಒಂದಷ್ಟು ಫುಡ್ಗಳಲ್ಲಿ ಡಿಫ್ರೆಂಟ್ ಆಗಿ ಅಲ್ಲಲ್ಲ ಸಿಗ್ತವೆ. ಆದರೆ ಇಲ್ಲಿ ಏನು ನಿಮಗೆ ಈ ಒಂದು ಟೇಸ್ಟಲ್ಲಿ ಕೆಲವರು ಸಾಂಬಾರು ಪೌಡರ್ಗಳನ್ನು ಜಾಸ್ತಿ ಹಾಕಿ ಅದನ್ನು ತಿಂತಾ ಇದ್ದಂಗೆ ಮುಖಕ್ಕೆ ಹೊಡೆದಂಗಿರುತ್ತೆ. ಆದರೆ ಇಲ್ಲಿ ನಾವು ಬೆಳಗಿಂದ ನಾನು ನೋಡಿದಾಗಲೂ ಕೂಡ ಆ ರೀತಿ ಎಲ್ಲೂ ಒಂದಷ್ಟು ಕಂಡು ಬಂದಿಲ್ಲ, ನಾಟಿ ಶೈಲಿಯಲ್ಲಿದೆ. ಗ್ರಾಹಕರು ಬಂದಾಗ ಒಂದಷ್ಟು ಖುಷಿ ಆಗಬೇಕು. ನಿಮ್ಗೆ ಇಲ್ಲಿ ಏನು ಇಷ್ಟ ಆಗ್ತಿದೆ, ಯಾವ್ಯಾವ ಫುಡ್ಗಳು ಇಷ್ಟ ಆಗ್ತಿದೆ ಸರ್?
ಇಲ್ಲಿ ಮೇನ್ ಏನಂದರೆ ಬಿರಿಯಾನಿ ಮಸಾಲೆ ಅಷ್ಟು ತುಂಬ ಹೆವಿಯಾಗಿ ಯೂಸ್ ಮಾಡೋದಿಲ್ಲ. ಆಮೇಲೆ ಪ್ಯಾಕೆಟ್ದು ಮಸಾಲೆಗಳು ಯಾವುದೂ ಯೂಸ್ ಮಾಡೋಲ್ಲ. ಇವರೇ ಸ್ವಂತವಾಗಿ ಪ್ರಿಪೇರ್ ಮಾಡಿ ಮಾಡ್ತಾರೆ. ಅದರಿಂದ ನಮಗೆ ಯಾವತ್ತೂ ಯಾವ ದಿವಸನೂ ಫೇಲ್ಯೂರ್ ಅಂತ ಅನಿಸಿಲ್ಲ, ಬಿರಿಯಾನಿ ಆಗಲಿ ಕಾಲು ಸೂಪೇ ಆಗಲಿ. ಅದು ಮೇಯ್ನ್ ಬಿರಿಯಾನಿ ಕಾಲು ಸೂಪೇ ಮೇಯ್ನು ನಾಟಿ ಸ್ಟೈಲಲ್ಲಿ. ಸೊ ನಾಟಿ ಸ್ಟೈಲ್ ಅಂದಾಗ ಪ್ರಾಪರಾಗಿ ಹೇಗಿರಬೇಕು ಆ ಥರ ಇದೆ ನಾಟಿ ಸ್ಟೈಲ್.
ಅಂದರೆ ನಾಟಿ ಶೈಲಿಯಲ್ಲಿ ಮಾಡಿರ್ತಾರಲ್ಲ
ನಾಟಿ ಶೈಲಿಯಲ್ಲೇ ಹೌದು. ನಾವು ಎಲ್ಲ ಕಡೆ ಬೆಂಗಳೂರು ಟೇಸ್ಟ್ ಮಾಡಿದ್ದೀವಲ್ಲ, ಸೊ ಎಲ್ಲ ಕಂಪೇರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿದೆ.
ಸರ್. ವೀಕೆಂಡ್ ಬಂತು ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಇಲ್ಲಿ ಈಗ ಕಾಲು ಸೂಪು ಈ ರೀತಿ ಬೆಳಗ್ಗೆ ಎದ್ದಿದ ತಕ್ಷಣ ಒಂದಷ್ಟು ಒಂದು ಅರ್ಧ ಕಾಫಿ ಕುಡಿದು ಹೊರಗಡೆ ಬಂದು ಒಂದಷ್ಟು ಕಾಲು ಸೂಪನ್ನು ತಿನ್ನೋದು ಕುಡಿಯುವಂಥದ್ದು ಸಾಮಾನ್ಯ. ಇಲ್ಲಿ ಕಾಲು ಸೂಪ್ ಟೇಸ್ಟ್ ಹೆಂಗಿರುತ್ತೆ ಸರ್? ನೀವು ತೊಗೊಂಡ್ರ ಯಾವ ರೀತಿ ಟೇಸ್ಟ್ ಇದೆ?
ಕಾಲು ಸೂಪು ಚೆನ್ನಾಗಿದೆ. ಲೆಗ್ಗು ಕೊಡ್ತಾರೆ, ಪ್ಲೇನು ಕೊಡ್ತಾರೆ. ರೇಟಲ್ಲೇ ಆಗಿರ್ಬೋದು, ಟೇಸ್ಟಲ್ಲೇ ಆಗಿರ್ಬೋದು, ಅದು ಮಾಡೋ ವಿಧಾನವೂ ಅಷ್ಟೇ ತುಂಬ ಚೆನ್ನಾಗಿದೆ.
ಇದು ಇಲ್ಲಿನ ಗ್ರಾಹಕರ ಮಾತು. ಜೊತೆಗೆ ಇನ್ನೂ ಒಂದಷ್ಟು ಜನ ಇದ್ದಾರೆ, ಅವರು ಕೂಡ ಮಾತಾಡ್ತೀನಿ ಸರ್. ಈಗ ಇಲ್ಲಿ ಈ ಒಂದು ಟೇಸ್ಟ್ ತಾವು ಬಿರಿಯಾನಿ ತಿಂತಾ ಇದ್ದಾಗ ಏನು ಅನಿಸ್ತಾ ಇದೆ ಸರ್?
ಸರ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್, ಟೇಸ್ಟಿಯಾಗಿದೆ ಎಲ್ಲ. ಟ್ರೈ ಮಾಡ್ಬೋದು, ಎಲ್ಲರೂ ಟ್ರೈ ಮಾಡ್ಬೋದು ಸರ್.
ಬಂದು ಇಲ್ಲಿ ತಿನ್ಬೋದು, ಇನ್ನೊಂದ್ಸಾರಿ ಬಂದರೆ ಇನ್ನೊಂದ್ಸರಿ ಬರಬೇಕು ಅನ್ಸುತ್ತೆ.
ಹಾಂ, ಇನ್ನೊಂದು ಸರಿ ಬರ್ಬೋದು ಸರ್, ರೆಗ್ಯುಲರಾಗಿ ಬರ್ತಾ ಇರ್ತೀವಿ ಸರ್, ಚೆನ್ನಾಗಿದೆ.
ಜೊತೆಗೆ ಇನ್ನೂ ಸಾಕಷ್ಟು ಜನ ಗ್ರಾಹಕರಿದ್ದಾರೆ, ಅವ್ರನ್ನೂ ನಾನು ಮಾತಾಡ್ಸ್ಕೊಂಡು ಹೋಗ್ತೀನಿ. ಹಂಗೇನೆ ಆ ಬಿರಿಯಾನಿ ಇವಾಗ ಇನ್ನೂ ಅವರು ಪ್ರಾರಂಭ ಮಾಡಿದ್ದಾರೆ, ಒಂದಷ್ಟು ಚಿಕನನ್ನು ತಿಂದು ಮುಗಿಸಿದ್ದಾರೆ. ತಿಂದಾಗಲೇ ಅದರ ಟೇಸ್ಟ್ ಗೊತ್ತಿರುತ್ತೆ ಏನಿದೆ ಅದರಲ್ಲಿ ಹೆಂಗೆ ಅನ್ನೋದು. ಅವ್ರನ್ನೂ ಕೂಡ ಕೇಳ್ತೀನಿ ನಾನೀಗ ಯಾವ ರೀತಿಯ ಒಂದು ಟೇಸ್ಟ್ ಇದೆ, ಅದರ ಟೇಸ್ಟನ್ನು ಹೆಂಗೆ ಮಾಡಿದ್ದಾರೆ ಅಂತೇಳಿ ಮಾತಾಡ್ಸ್ಕೊಂಡು ಹೋಗ್ತೀನಿ. ಆ ಒಂದು ಟೇಸ್ಟಿನ ಬಗ್ಗೆ ಅವ್ರನ್ನೂ ಕೂಡ ಗ್ರಾಹಕರನ್ನ ಕೇಳ್ಕೊಂಡು ಹೋಗ್ತೀನಿ ಹೆಂಗಿದೆ ಅನ್ನೋದ್ರ ಬಗ್ಗೆ. ಸರ್, ಹೆಂಗಿದೆ ಬಿರಿಯಾನಿ ತಿಂತಾ ಇದ್ದೀರಿ, ಜೊತೆಗೆ ಎದುರುಗಡೆ ಬೇರೆ ಬೇರೆ ಫುಡ್ಡು ಸೂಪು ಎಲ್ಲ ಇದೆ, ಏನು ಅನಿಸ್ತಿದೆ
ನಮಸ್ತೆ. ಹೌದು, ಸೂಪರಾಗಿದೆ ಸರ್. ನಾಟಿ ಸ್ಟೈಲ್ ಅಂದರೆ ಪಕ್ಕಾ ನಾಟಿ ಸ್ಟೈಲ್ ಹೋಟೆಲ್ ಅಂದರೆ ನೀವು ಇಲ್ಲಿ ಒಂದ್ಸಲ ಅನ್ನ ವಿಹಾರಕ್ಕೆ ಬಂದು ಟ್ರೈ ಮಾಡಬೇಕು. ಯಾಕಂದರೆ ಸುತ್ತಮುತ್ತ ರಾಜಾಜಿನಗರ ನಾವು ಸುಮಾರು ಕಡೆ ಟೇಸ್ಟ್ ಮಾಡಿದ್ದೀವಿ. ಇವ್ರದ್ದೊಂಥರ ಜಾಸ್ತಿ ಸ್ಪೈಸಿನೂ ಇಲ್ಲ, ಪಕ್ಕ ಹಳ್ಳಿ ಊಟ ಹೆಂಗಿದೆ ಹಳ್ಳಿ ಊಟ ಥರ ಇದೆ.
ಸರ್? ಬೆಂಗಳೂರಿನಲ್ಲಿ ಹಳ್ಳಿ ಊಟ ಸಿಗಬೇಕಂದ್ರೆ ಅಪರೂಪ. ಎಲ್ಲೋದ್ರೂ ಹೊರಗಡೆ ಒಂದಷ್ಟು ನಮಗೆ ಮುಖಕ್ಕೆ ಹೊಡೆಯೋದು ಗರಂ ಮಸಾಲೆ ಟೈಪ್ ಇರುತ್ತೆ. ಇಲ್ಲಿ ನಿಮಗೆ ತಗೊಂಡಾಗ ಸರ್ ಏನು ಅನಿಸ್ತದೆ ಅಂದರೆ ಫುಡ್ಡಲ್ಲಿ ಗ್ರಾಮೀಣ ಭಾಗದ ಜೊತೆಗೆ ಇಲ್ಲಿ ನಾಟಿ ಕೋಳಿ ಕೂಡ ಮಾಡ್ತಾಯಿದ್ರು, ನೀವು ಏನೇನು ತೊಗೊಂಡ್ರಿ, ಅದರಲ್ಲೆಲ್ಲ ಹೆಂಗಿರುತ್ತೆ ಸರ್ ನಾಟಿ ಕೋಳಿ ಟೇಸ್ಟ್ ಹೆಂಗಿರುತ್ತೆ?
ಸೂಪರಾಗಿದೆ ಸರ್. ಎಲ್ಲ ಏನಂತಾರೆ, ಜಾಸ್ತಿ ಓವರ್ ಸ್ಪೈಸಿ ಇಲ್ಲ, ಎಲ್ಲ ಎಷ್ಟೆಷ್ಟು ಇರಬೇಕೋ ಸ್ಪೈಸಿ ಅಷ್ಟಷ್ಟಿದೆ. ಎಲ್ಲ ಟೇಸ್ಟ್ ಮಾಡ್ಬೋದು, ಎಲ್ಲರೂ ಫ್ಯಾಮಿಲಿ ಸಮೇತನೂ ಬರ್ಬೋದು. ಏನು ಅಂದರೆ ಈ ಥರ ನಮಗೆ ಅನ್ಡೈಜೆಷನ್ ಫೀಲ್ ಏನೂ ಆಗಲ್ಲ. ಊಟ ಮಾತ್ರ ತಿಂದಿದ್ದು ನಮ್ಗೆ, ಯಾಕಂದರೆ ಓಪನ್ ಆಗಿ ಒಂದು ವಾರ ಆಗಿದೆ, ಬಟ್ ಟೇಸ್ಟ್ ವೈಸ್ ಸೂಪರ್ ಆಗಿದೆ ಸರ್. ಎಲ್ಲ ಟ್ರೈ ಮಾಡಿ.
ನೀವು ಎಲ್ಲಿಂದ ಬಂದಿದ್ರಿ ಸರ್? ಇಲ್ಲಿ ಬರ್ತಾ ಇದ್ದಾಗ ಏನು ಎಷ್ಟು ದಿವಸ?
ಕುರುಬರಳ್ಳಿಯಿಂದ ಬರ್ತಾ ಇರೋದು ಸರ್, ಕುರುಬರಳ್ಳಿಯಿಂದ ಬರ್ತಾ ಇರೋದು. ನಾವು ರೆಗ್ಯುಲರಾಗಿ ಬರ್ತಾಯಿದ್ವಿ, ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ರೆಗ್ಯುಲರಾಗಿ ಬರ್ತಾಯಿದ್ವಿ. ಒಳ್ಳೆ ಸೂಪರ್ ಫುಡ್ ಇದೆ, ಬಂದು ಟೇಸ್ಟ್ ಮಾಡ್ಬೋದು. ಒಳ್ಳೆ ನಾಟಿ ಸ್ಟೈಲು, ವಿತ್ ಫ್ಯಾಮಿಲಿ ಬಂದು ಊಟ ಮಾಡ್ಬೋದು ಸರ್.
ಇದು ಗ್ರಾಹಕರು ಒಂದಷ್ಟು ಖುಷಿ ಪಟ್ಕೊಂಡು ಹೇಳ್ತಿದ್ದಾರೆ ಏನಂತ ಹೇಳಿದ್ರೆ, ನಾನು ದೂರದಿಂದ ಬಂದರೂ ಸಹ ಇಲ್ಲಿ ಟೇಸ್ಟ್ ಚೆನ್ನಾಗಿದೆ, ಕಳೆದ ಒಂದು ವಾರದಿಂದ ಬರ್ತಾ ಇದ್ದೆ, ಬಂದಾಗೆಲ್ಲ ತಿಂತಾ ಇದ್ದೆ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಜೊತೆಗೆ ಇಲ್ಲಿ ಸಾಕಷ್ಟು ಜನ ಕಸ್ಟಮರ್ಗಳು ಅವರೆಲ್ಲ ಇನ್ನೂ ಕೂಡ ಊಟಕ್ಕೆ ಸಿದ್ಧವಾಗಿದ್ದಾರೆ. ಅದೆಲ್ಲದರ ಜೊತೆಗೆ ಇಲ್ಲಿ ಒಂದಷ್ಟು ಈ ಒಂದು ಗ್ರಾಹಕರು ಇಷ್ಟಪಡೋದಕ್ಕೆ ಏನೇನಿದೆ ಅಂತ ಹೋಟೆಲಲ್ಲಿ ಹಾಗಾದ್ರೆ ನಾವು ತೋರಿಸ್ಕೊಂಡಾಗ ಏನೇನಿದೆ ಅನ್ನೋದು ಇಲ್ಲಿ ನೋಡಬೇಕಾಗುತ್ತೆ. ಇಲ್ಲಿ ಫುಡ್ಗಳನ್ನು ನೋಡ್ತಾ ಇರ್ಬೋದು. ಈ ಒಂದು ಟೇಬಲ್ನಲ್ಲಿ ಎಷ್ಟು ಕ್ಲೀನಾಗಿ ಅದನ್ನು ಜೋಡಿಸಿದ್ದಾರೆ ಅಂತ ಹೇಳಿದ್ರೆ ಅದೆಲ್ಲವೂ ಕೂಡ ಇಲ್ಲಿ ಸಿಗುವಂಥ, ಅಂದರೆ ಇವರ ಹೋಟೆಲ್ನಲ್ಲಿ ಸಿಗುವಂಥ ಒಂದಷ್ಟು ಪದಾರ್ಥಗಳು ಎಲ್ಲವನ್ನೂ ಕೂಡ ಒಂದೇ ಕಡೆ ಅದನ್ನು ತೋರಿಸುವಂದಷ್ಟು ಕೆಲಸ ಕೂಡ ಆಗ್ತದೆ. ಜೊತೆಗೆ ಇಲ್ಲಿ ಕಾಂಬೋ ಆಫರ್ನ ಕೂಡ ಕೊಡ್ತಾ ಇದ್ದಾರೆ ಇವರು. ಕಾಂಬೋ ಆಫರ್ ಏನಂತ ಹೇಳಿದ್ರೆ ಚಿಕನ್ ಕಾಂಬೋ ತಗೋಬಹುದು. ಅದರಲ್ಲಿ chicken biryani, chicken kebab, chicken fry, ragi mudde, Guntur chicken ಮತ್ತು ಅದ್ರ ಜೊತೆಗೆ ಅನ್ನ ರಸಂ ಹಾಗೂ ಗೋಲಿ ಸೋಡವನ್ನು ಕೂಡ ಕೊಡ್ತಾರೆ. ಇದೆಲ್ಲದರ ಜೊತೆಗೆ ಬಲಭಾಗದಲ್ಲಿ ನೋಡ್ತಾ ಇರುವಂಥದ್ದು ಅದು ಏನು ಮಟನ್ ಬಿರಿಯಾನಿ, ಅಲ್ಲೂ ಕೂಡ ಕಾಂಬೋ ಆಫರ್ ಇಟ್ಟಿದ್ದಾರೆ. 399 ರೂಪಾಯಿ, ಅಂದರೆ 400 ರೂಪಾಯಿಗೆ 1 ರೂಪಾಯಿ ಕಡಿಮೆಯನ್ನು ಇಟ್ಟಿದ್ದಾರೆ. ಮಟನ್ ಬಿರಿಯಾನಿ, ಅದ್ರ ಜೊತೆಗೆ ಮಟನ್ ಫ್ರೈ, ಬೋಟಿ, ಲಿವರ್, ರಾಗಿ ಮುದ್ದೆ, ಇಲ್ಲೂ ಕೂಡ ಅಷ್ಟೇ ಒಂದು ಗೋಲಿ ಸೋಡಾ ಮತ್ತು ಅನ್ನ ರಸಂ ಕೊಡೋದ್ರ ಮೂಲಕ ಒಂದು ಕಾಂಬೋ ಆಫರ್ನ ಕೂಡ ಇಟ್ಟಿದ್ದಾರೆ. ಇದೆಲ್ಲದ್ರ ಜೊತೆಗೆ ಹೊಸ ವರ್ಷಕ್ಕೆ ಒಂದು ಒಳ್ಳೆ ಆಫರ್ನ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಚಿಕನ್ ಬಿರಿಯಾನಿನ ಒಂದನ್ನು ತಗೊಂಡ್ರೆ ಇನ್ನೊಂದು ಚಿಕನ್ ಬಿರಿಯಾನಿ ಫ್ರೀ, ಅದ್ರ ಜೊತೆಗೆ ಮಟನ್ ಬಿರಿಯಾನಿ ಒಂದನ್ನು ತಗೊಂಡ್ರೆ ಅದನ್ನು ಇನ್ನೊಂದು ಆಗಿ ಫ್ರೀಯನ್ನು ಕೊಡ್ತಾರೆ. ಕಬಾಬ್ ಕೂಡ ನೀವು ತಗೊಂಡ್ರಿ ಅಂತ ಹೇಳಿದ್ರೆ ಒಂದು ಕಬಾಬ್ ಜೊತೆಗೆ ಇನ್ನೊಂದು ಕಬಾಬನ್ನು ಗಿಫ್ಟ್ ಆಗಿ ಅಂತಂದ್ರೆ ಫ್ರೀ ಆಗಿ ಕೊಡುವಂಥ ಒಂದಷ್ಟು ಆಫರ್ನ ಕೂಡ ಇಟ್ಟಿದ್ದಾರೆ. ಯಾಕಂದ್ರೆ ಹೋಟೆಲ್ ಹೊಸದಾಗಿ ಪ್ರಾರಂಭ ಆಗಿದೆ, ಒಳ್ಳೆ ಟೇಸ್ಟ್ ಸಿಗಬೇಕು, ಎಲ್ಲವೂ ಕೂಡ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಆಫರನ್ನು ಕೂಡ ಇಟ್ಟಿದ್ದಾರೆ. ಇದೆಲ್ಲದ್ರ ಜೊತೆಗೆ ಇಲ್ಲಿ ನೋಡ್ತಾ ಇರುವಂಥದ್ದು ಮಟನ್ ಇರುವಂಥದ್ದು ಮಟನ್ ಫ್ರೈ, ಚಿಕನ್ ಫ್ರೈ, ಇದೆಲ್ಲರ ಜೊತೆಗೆ ಇಲ್ಲಿ ನೋಡಿ ಇದು ಫಿಶ್ ಕಬಾಬ್. ಅಂತಂದ್ರೆ ಹೆಚ್ಚು ಕಲರನ್ನು ಹಾಕದೆ, ಈಗ ಕಲರ್ ಕೂಡ ಒಂದಷ್ಟು ಕಡಿಮೆ ಮಾಡಿದ್ರೆ ಅಂತ ಹೇಳಿದ್ರೆ ಕಲರ್ನ ಕಡಿಮೆ ಹಾಕಿ ತುಂಬ ಚೆನ್ನಾಗಿ ಆ ಒಂದು ಚಿಕ್ಕ ಏನು ಫಿಶ್ ಕಬಾಬನ್ನು ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ ಬಲಭಾಗದಲ್ಲಿ ಮಟನ್ ಮಸಾಲ ಇದೆ, ಅದ್ರ ಜೊತೆಗೆ ಚಿಕನ್ ಮಸಾಲ ಇದೆ, ಚಿಕನ್ ಮಸಾಲ ಜೊತೆಗೆ ಗುಂಟೂರು ಚಿಕನನ್ನು ಕೂಡ ಇಟ್ಟಿದ್ದಾರೆ. ಕಾಲು ಸೂಪನ್ನ ನೋಡ್ತಾ ಇದ್ರೆ ಇನ್ನೊಂದು ಸ್ಪೂನ್ ಅದನ್ನು ತೆಗೆದುಕೊಂಡು ಹಾಗೆ ಒಂದು ಚೂರು ಕುಡಿಬೇಕು ಅನಿಸಿದೆ, ಜೊತೆಗೆ ಒಂದು ಕಾಲು ತಿಂದರೆ ಅದರ ಟೇಸ್ಟ್ ಹೆಂಗಿದೆ ಅಂತ ಗೊತ್ತಾಗ್ಬೋದು ಅನ್ನೋ ರೀತಿ ಅದನ್ನು ಎಲ್ಲವನ್ನು ಕೂಡ ಚೆನ್ನಾಗಿ ಈ ಒಂದು ಹೋಟೆಲ್ನಲ್ಲಿ ಮಸಾಲೆಯನ್ನು ಕಡಿಮೆ ಹಾಕಿ ಗ್ರಾಹಕರಿಗೆ ಇಷ್ಟ ಆಗುವ ರೀತಿಯಲ್ಲಿ ತುಂಬ ಚೆನ್ನಾಗಿ ಎಲ್ಲವನ್ನು ಕೂಡ ಸಿದ್ಧ ಮಾಡಿ ಈ ಒಂದು ಗ್ರಾಹಕರು ಪ್ರತಿದಿನ ಏನು ಬರ್ತಾ ಇದ್ದಾರೆ, ಕೇವಲ 15 ದಿನದಲ್ಲೇ ಇಷ್ಟೊಂದು ಗ್ರಾಹಕರಿಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಹೋಟೆಲ್ ಮಾಲೀಕರು ಮತ್ತು ಆ ಒಂದು ಯುವಕರ ತಂಡ ಏನಿದೆ ಅವರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಈ ಒಂದು ಕಾಳಜಿಯನ್ನು ಇಟ್ಕೊಂಡು ಒಳ್ಳೆ ನುರಿತ ಅಡುಗೆ ಭಟ್ರನ್ನ ಕರ್ಕೊಂಡು ಬಂದು ಇಲ್ಲಿ ಪ್ರತಿದಿನವೂ ಸಿದ್ಧವನ್ನು ಮಾಡ್ತಾರೆ. ಹೊರಭಾಗದಲ್ಲಿ ದೋಸೆಯನ್ನು ತಯಾರು ಮಾಡಿಕೊಂಡು ಒಳಗಡೆ ತಂದು ಕೊಡ್ತಾರೆ. ಕಾಲು ಸೂಪ್ ಜೊತೆಗೆ ದೋಸೆ, ಇಡ್ಲಿ ಮತ್ತು ಕಾಲು ಸೂಪ್ ಇಲ್ಲಿ ಕಾಂಬೋ ಆಫರ್ನ ಕೂಡ ಕೊಡ್ತಾರೆ. ಬೆಳಗ್ಗೆ ಬಂದರೆ ಅದೆಲ್ಲವನ್ನು ತಗೊಂಡು ಅದನ್ನು ಕೂಡ ಸಿಗ್ಬೋದು. ಜೊತೆಗೆ ಇಲ್ಲಿ ಗ್ರಾಹಕರಿದ್ದಾರೆ. ಸರ್, ನೀವು ಯಾವಾಗಿಂದ ಬರ್ತೀರಿ? ಕಾಲು ಸೂಪ್ ಹೆಂಗಿದೆ ಸರ್? ಯಾವಾಗ ಟೇಸ್ಟ್
ಚೆನ್ನಾಗಿದೆ ಸರ್.
ನೋಡ್ಬೋದು ನೀವು ದೃಶ್ಯದಲ್ಲೂ ಕೂಡ ಆ ಒಂದು ಕಾಲ್ ಸೂಪು ಯಾವ ರೀತಿ ತಂದು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದ್ರ ಮೇಲೆಗಡೆ ಕೇವಲ ಆಯಿಲ್ ಅಂಶ ಕೇವಲ ಲೇಯರ್ನಷ್ಟೇ ಕಾಣಿಸ್ತದೆ. ಕೆಲವೊಂದು ಕಡೆ ಮಸಾಲೆಯನ್ನೇ ಸಾಕಷ್ಟು ತೂಗುವಂಥ ಒಂದಷ್ಟು ಸಂದರ್ಭ ಕೂಡ ಇರುತ್ತೆ. ಆದರೂ ಕೂಡ ಇಲ್ಲಿಗೆ ಬರುವಂಥ ಗ್ರಾಹಕರಿಗೆ ಒಂದಷ್ಟು ಖುಷಿಯನ್ನು ಕೊಡಬೇಕು, ಆ ಒಂದು ಟೇಸ್ಟಿ ಆಗಿರಬೇಕು ಫುಡ್ಡು ಅಂತೇಳಿ ಒಳಭಾಗದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ 60 ಜನ ಒಂದೇ ಭಾಗದಲ್ಲಿ ಕೂತ್ಕೊಂಡು ಇಲ್ಲಿ ಎಲ್ಲ ಚೇರ್ಗಳನ್ನು ತುಂಬ ಅದ್ಧೂರಿಯಾಗಿ ಸೋಫಾ ಸೆಟ್ಗಳನ್ನೇ ಹಾಕಿದ್ದಾರೆ. ಸಾಕಷ್ಟು ಕಾಳಜಿಯನ್ನು ಇಟ್ಕೊಂಡು ಯುವಕರ ತಂಡ ಒಂದಷ್ಟು ಈ ಒಂದು ಹೋಟೆಲ್ನ ಬಲಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ಹೋಟೆಲ್ಗೆ ಎಲ್ಲೇ ಹೋದರೂ ಸಹ ಒಂದು ಕಣ್ಣಿಗೆ ಬೀಳುತ್ತೆ. ನಾವು ಕ್ಯಾಮ್ರಾಮನ್ ಮೂಲಕ ಬಲಭಾಗದಲ್ಲಿ ತೋರಿಸ್ತೀನಿ. ಇಲ್ಲೂ ಕೂಡ ಈ ಒಂದು ಫೋಟೋದಲ್ಲಿ ಇರೋರನ್ನ ನಾವು ಯಾರಿಗೂ ಪರಿಚಯ ಮಾಡೋ ಹಾಗೇನೇ ಇಲ್ಲ. ಅವ್ರನ್ನ ನೋಡಿದ್ರೆ ಎಲ್ಲರೂ ಕೂಡ ದೇವರು ಅಂತ ಕರೆಯುವಂಥ ಒಂದಷ್ಟು ಹೆಸರು ಕೂಡ ಈಗ ರಾಜ್ಯದಲ್ಲಿ ಪ್ರಖ್ಯಾತಿಯಾಗಿದೆ. ಅವ್ರನ್ನೂ ಕೂಡ ಇಲ್ಲಿ ಒಳಗಡೆ ಫೋಟೋಗಳನ್ನ ಹಾಕುವ ಮೂಲಕ ಈ ಒಂದು ಹೋಟೆಲ್ನ ಒಳಗಡೆ ಬರುವಂಥ ಗ್ರಾಹಕರಿಗೆ ಏನೇನು ಖುಷಿ ಆಗಬೇಕು, ಟೇಸ್ಟಿ ಜೊತೆಗೆ ಒಳಗಡೆ ಕೂತ್ಕೊಳ್ಳೋಕ್ಕೂ ವ್ಯವಸ್ಥೆ ಚೆನ್ನಾಗಿರಬೇಕು. ಜೊತೆಗೆ ಇಲ್ಲೇ ಕೆಳಭಾಗದಲ್ಲಿಯೂ ಕೂಡ ಪಾರ್ಟಿ ಹಾಲನ್ನು ಕೂಡ ಮಾಡಿದ್ದಾರೆ. ಅಲ್ಲಿಗೆ ಬರುವಂಥವ್ರಿಗೆ ಒಂದು 100 ಜನಕ್ಕೆ ಕುಳಿತುಕೊಂಡು ನಾನ್ ವೆಜ್ ಪಾರ್ಟಿ ಮಾಡ್ಬೋದು, ವೆಜ್ ಪಾರ್ಟಿ ಮಾಡೋದು, ಅದೆಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಹೋಟೆಲ್ನ ಒಳಭಾಗದಲ್ಲೂ ಅಷ್ಟೇ, ಎಲ್ಲೂ ಈಗ ಒಳಗಡೆ ಪಾತ್ರೆ ಏನಾದರೂ ಇರೋದು ತೆಗೆಯುವಂಥದ್ದು, ಅಲ್ಲಿ ಡಿಸ್ಟರ್ಬೆನ್ಸ್ ಆಗಬಾರ್ದು, ಆ ರೀತಿಯ ಒಂದಷ್ಟು ವಿಂಡೋಗಳನ್ನು ಹಾಕಿ ಅಲ್ಲಿ ಕ್ಲೋಸಿಂಗ್ ವ್ಯವಸ್ಥೆಯನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊರಭಾಗದಲ್ಲೂ ಬಂದ ಗ್ರಾಹಕರಿಗೆ ಟೂ ವೀಲರ್ ನಿಲ್ಲಿಸ್ಕೊಡೋದಕ್ಕಿರ್ಬೋದು, ಬೇರೆ ಬೇರೆ ಎಲ್ಲ ವ್ಯವಸ್ಥೆಯನ್ನು ತುಂಬ ಅದ್ಧೂರಿಯಾಗಿ ಮಾಡಿದ್ದು, ಗ್ರಾಹಕರು ತುಂಬ ಇಷ್ಟಪಟ್ಟು ಇಲ್ಲಿಗೆ ಬಂದು ಈ ಒಂದು ಅನ್ನ ವಿಹಾರದ ಹೋಟೆಲ್ನಲ್ಲಿ ಸಿಗುವಂತಹ ನಾನ್ ವೆಜ್ ಹಾಗೂ ವೆಜ್ ಎಲ್ಲ ಖಾದ್ಯವನ್ನು ಕೂಡ ಪಡಿಬೋದಾಗಿದೆ. ಇದರ ಜೊತೆಗೆ ಅವರು ಕ್ಯಾಟ್ರಿಂಗ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದು, ಎಲ್ಲಾದರೂ ಗ್ರಾಹಕರು ಮನೆಯಲ್ಲಿ ಆಗ್ಬೋದು, ಬೇರೆ ಬೇರೆ ಕಡೆ ಪಾರ್ಟಿಯನ್ನು ಆಯೋಜನೆ ಮಾಡಿದ್ರೆ ಅಲ್ಲಿಗೂ ಕೂಡ ಇಲ್ಲಿಂದ ಹೋಗಿ ಊಟದ ವ್ಯವಸ್ಥೆಯನ್ನು ಒಂದಷ್ಟು ತೆಗೆದುಕೊಂಡು ಹೋಗಿ ಕೊಡುವಂಥದ್ದು, ಅಲ್ಲಿ ಮಾಡಿ ಕೊಡುವಂಥದ್ದು, ಇದೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಟ್ರೆಂಡ್ ಇರುವಂಥದ್ದು ಏನಂತ ಹೇಳಿದ್ರೆ, ಮನೆಗೆ ನೇರವಾಗಿ ಫುಡ್ಡನ್ನು ಡೆಲಿವರಿ ಮಾಡ್ಕೊಳ್ಳೋ ಸಂಖ್ಯೆ ಹೆಚ್ಚಾಗಿರುತ್ತೆ. ಅದರ ಜೊತೆಗೆ ಈಗ ಜೊಮೆಟೊ ಮತ್ತು ಸ್ವಿಗ್ಗಿಯಲ್ಲೂ ಕೂಡ ಈ ಹೋಟೆಲ್ನಿಂದ ಈಗಾಗಲೇ ಹೋಮ್ ಡೆಲಿವರಿ ಕೊಡ್ತಿದ್ದಾರೆ. ಇದೆಲ್ಲರ ಜೊತೆ ತುಂಬ ಖುಷಿ ಪಡುವಂಥದ್ದು ಏನಂತ ಹೇಳಿದ್ರೆ, ಈ ಒಂದು ಹೋಟೆಲ್ ಭಾಗದ 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲೇ ಹೋಗಿ ಮನೆ ಇದ್ರೂ ಸಹ ಇಲ್ಲಿನ ನಂಬರನ್ನು ತೆಗೆದುಕೊಂಡು 2 ನಂಬರ್ನ ಇಟ್ಟಿದ್ದಾರೆ. ಆ ನಂಬರ್ ಮೂಲಕ ನೀವು ಕರೆ ಮಾಡಿದ್ರೆ, ಏನು Vijayavani ಯಲ್ಲಿ ಬರುವಂಥ ಈ ಒಂದು ನಂಬರನ್ನು ತೆಗೆದುಕೊಂಡು ನೀವು ಕಾಲ್ ಮಾಡಿದ್ರೆ ಅವರು ಅಲ್ಲಿಗೆ ಫುಡ್ಡನ್ನು ಫ್ರೀಯಾಗಿ ಡೆಲಿವರಿ ಮಾಡುವಂಥ ಒಂದಷ್ಟು ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದು, ಇಲ್ಲಿಗೆ ಬಂದು ಅನ್ನ ವಿಹಾರದಲ್ಲಿನ ಅನ್ನದ ಜೊತೆಗೆ ಮಿಕ್ಸ್ ಆಗುವಂಥ ಚಿಕನ್ ಹಾಗೂ ಮಟನ್ ಟೇಸ್ಟ್ ಮಾಡೋದಕ್ಕೆ ಗ್ರಾಹಕರು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಇಲ್ಲಿಗೆ ಬರಬೇಕು ಅನ್ನೋದು ಕೂಡ ಇಲ್ಲಿನ ಹೋಟೆಲ್ ಮಾಲೀಕರ ಒಂದು ಆಗ್ರಹ ಕೂಡ ಆಗಿರುವಂಥದ್ದು. ಇದರ ಜೊತೆಗೆ ಈ ಒಂದು ಹೋಟೆಲನ್ನು ಸಾಕಷ್ಟು ಒಂದು ಆಸಕ್ತಿ ಇಟ್ಕೊಂಡು ಯುವಕರ ತಂಡವನ್ನು ಕಟ್ಕೊಂಡು ಆ ಹೋಟೆಲ್ ಮಾಲೀಕರಾದ ಯತೀಶ್ ಅವರು ಒಂದಷ್ಟು ಕಾಳಜಿಯಿಂದ ಈ ಒಂದು ಹೋಟೆಲನ್ನು ಇನ್ನು ನಿರ್ಮಾಣ ಕೂಡ ಮಾಡಿದ್ದಾರೆ. ಅವರು ಒಂದು ಉದ್ಯಮಿಯಾಗಿ ಹೊರಗೆ ಬರಬೇಕು, ಹೋಟೆಲಲ್ಲಿ ಗ್ರಾಹಕರಿಗೆ ಚೆನ್ನಾಗಿರೋ ಒಂದು ಫುಡ್ಡನ್ನು ಕೊಡಬೇಕಂತೇಳಿ ಈ ಒಂದು ಹೋಟೆಲ್ ಸ್ಥಾಪನೆ ಮಾಡಿದ್ದು ಅನ್ನೋ ಮಾತನ್ನು ನಮ್ಮ ಜೊತೆಗೂ ಹೇಳ್ತಾ ಇದ್ರಿ ನೀವು ಬಂದಾಗ. ಸರ್, ಏನೊಂದು ಆಸೆ ಇಟ್ಕೊಂಡು ಈ ಒಂದು ಹೋಟೆಲ್ ಮಾಡಿದ್ರಿ, ಗ್ರಾಹಕರಿಗೆ ಯಾವ ರೀತಿಯ ಒಂದು ಫುಡ್ ಟೇಸ್ಟ್ ಕೊಡ್ಬೇಕು ಅಂದ್ಕೊಂಡಿದ್ದೀರಾ ಸರ್?
ಸರ್, ಕಮ್ಮಿ ರೇಟ್ಗೆ ಒಳ್ಳೆ ಫುಡ್ ಕೊಡೋಣ ಅನ್ನೋದೇ ನಮ್ಮದು ಹೋಟೆಲಿನ ಇದು. ಏನಂದರೆ ಎಲ್ಲ ಕಡೆ ನಾವು ತಿಂದಿರ್ತೀವಿ, ಮಾಡಿರ್ತೀವಿ, ಎಲ್ಲ ಕಡೆ ಗ್ಯಾಸ್ಟ್ರಿಕ್ಕು ಅದು ಇದು ಪ್ರಾಬ್ಲಮ್ಸು. ಸ್ವಂತ ರೆಸಿಪಿ ಮಾಡಿ ಸೋಡಾ ಗೀಡ ಏನು ಯೂಸ್ ಮಾಡ್ದಿರಾ ಕಮ್ಮಿ ಆ ಥರ ಮಾಡಿಕೊಂಡು ಮಾಡೋಣ ಅಂತ ಒಂದು ಗ್ರಾಹಕರಿಗೆ ಒಳ್ಳೆ ಆರೋಗ್ಯನೂ ಬರಬೇಕು, ಟೇಸ್ಟು ಇರಬೇಕಂತ ಮಾಡಿದ್ದೀವಿ sir.
Sir, ಏನೇನು ತಯಾರು ಮಾಡ್ತೀರಾ ಬೆಳಗ್ಗೆ ಟೈಮಲ್ಲಿ, ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇರುತ್ತೆ
Sir, Wednesday, Friday, Saturday, Sunday ಬಂದು ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ಕಾಲು ಸೂಪು, ತಲೆ ಮಾಂಸ, ಮಟನು, ಚಿಕನ್ ಎಲ್ಲ ಮಾಡ್ತೀವಿ. ವೆಡ್ನೆಸ್ಡೇ, ಫ್ರೈಡೇ 7 ಗಂಟೆಗೆ ಓಪನ್ ಮಾಡ್ತೀವಿ. ಮಿಕ್ಕಿದ ದಿನ ಎಲ್ಲ 11 ಗಂಟೆಗೆ ಓಪನ್ ಇರುತ್ತೆ ಸರ್.
ಸರ್? ಕಾಲು ಸೂಪು ವಿಶೇಷ ಅಂತ ಹೇಳ್ತಿದ್ರು ಸರ್, ಏನೇನು ಕಾಲು ಸೂಪ್ ಜೊತೆಗೆ ಏನೇನು ಸಿಗುತ್ತೆ ಸರ್?
ಕಾಲು ಸೂಪ್ ಜೊತೆ ಮಟನ್ ಲಿವರ್ ಸಿಗುತ್ತೆ, ಚಾಪ್ ಸಿಗುತ್ತೆ, ಫ್ರೈ ಸಿಗುತ್ತೆ, ಆಮೇಲೆ ಬೋಟಿ ಸಿಗುತ್ತೆ, ಎಲ್ಲ ಥರ ಆಲ್ಮೋಸ್ಟ್ ಎಲ್ಲ ಥರ ಮಾಡ್ತೀವಿ ಸರ್.
ಸರ್, ಚಿಕನ್ ಹೊಸ ವರ್ಷಕ್ಕೆ ಏನಾದರೂ ಆಫರ್ ಗಿಫರ್ ಇಟ್ಟಿದ್ದೀರಾ ಸರ್?
ಚಿಕನಲ್ಲಿ ಫ್ರೈ ಇವಾಗ 299 ಕಾಂಬೋ ಇಕ್ಕಿದ್ದೀವಿ ಸರ್. 399 ಮಟನ್ ಕಾಂಬೋ ಇಕ್ಕಿದ್ದೀವಿ. ಆಮೇಲೆ ಒಂದು ಚಿಕನ್ ಬಿರಿಯಾನಿ ತೊಗೊಂಡ್ರೆ ಇನ್ನೊಂದು ಚಿಕನ್ ಬಿರಿಯಾನಿ ಫ್ರೀ ಕೊಟ್ಟಿದ್ದೀವಿ. ಹಾಗೆ ಮಟನ್ ಬಿರಿಯಾನಿ ತೊಗೊಂಡ್ರೆ ಒಂದು ಕಬಾಬ್ ಫ್ರೀ ಕೊಟ್ಟಿದ್ದೀವಿ ಸರ್.
ಅಂದರೆ ಗ್ರಾಹಕರನ್ನ ಹತ್ರ ಬರಬೇಕು ಅಂತ ಹೇಳಿದ್ರೆ ಕೇವಲ ಆಫರ್ ಕೊಡೋದ್ರಿಂದ ಸಾಕಾಗಲ್ಲ ಸರ್, ಟೇಸ್ಟ್ ಕೊಡಬೇಕಾಗತ್ತೆ. ಟೇಸ್ಟಿಗೆ ಯಾವ ರೀತಿ ಆದ್ಯತೆ ಕೊಡ್ತೀರಾ
ಸರ್, ಇವಾಗ ನಾವು ಜನ ಬರಲಿ ಅಂತಲೇ ನಾವು ಮಾಡಿರೋದು. ಒಂದು ಸತಿ ತಿಂದವರು ರಿಪೀಟ್ ಆಗೇ ಆಗ್ತಾರೆ ಅಂತ ನಮ್ಮ ನಂಬಿಕೆ ಸರ್.
ಪಕ್ಕ ಬಂದೇ ಬರ್ತಾರೆ ಟೇಸ್ಟ್ಗೆ.
ಸರ್, ಅಂದರೆ ಯಾವ ರೀತಿ ನಾಟಿ ಶೈಲಿಗೆ ಈಗ ಊಟ ಅಡುಗೆ ತಯಾರು ಮಾಡೋರು ಭಟ್ರು ಮೇನ್ ಇರ್ತಾರೆ ಸರ್, ಏನು ನುರಿತ ಭಟ್ರನ್ನ ಇಟ್ಕೊಂಡಿದ್ದಾರೆ ಹೆಂಗೆ ಸರ್?
ಎಲ್ಲ ಎಕ್ಸ್ಪೀರಿಯನ್ಸ್ ಬೆಟ್ರೇ ಇರೋದು ನಮ್ಮ ಹತ್ರ. ಮಂಡ್ಯದವರು, ಹುಲಿದುರ್ಗ ಆ ಥರ ಭಟ್ರು ಇರೋದು. ಎಲ್ಲ ಎಕ್ಸ್ಪೀರಿಯನ್ಸೇ ಇದ್ದಾರೆ ಸರ್. 30 ವರ್ಷ, 25 ವರ್ಷ ಆ ಥರ ಅವರು ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಆದಮೇಲೆ ನಾವು ಕರ್ಕೊಂಬಂದಿರೋದು.
ಸರ್, ನಿಮ್ಮ ಹೋಟೆಲ್ಗೆ ಬರ್ಬೇಕಂದ್ರೆ ಯಾವ ರೀತಿ ರೋಡಲ್ಲಿ ಬಂದರೆ ಹತ್ರ ಆಗುತ್ತೆ, ಎಲ್ಲಿ ಪಾರ್ಕಿಂಗ್
ಸರ್, ವಿಜಯನಗರಿಂದ ಬಂದು ಫ್ಲೈಓವರ್ ಹತ್ಬಿಟ್ರೆ ಫಸ್ಟು ಫ್ಲೈಓವರ್ ಇಳ್ದಿ ತಕ್ಷಣನೇ ಸರ್ವಿಸ್ ರೋಡಲ್ಲೇ ಬರುತ್ತೆ ನಮ್ಮದು ಲೆಫ್ಟ್ ಸೈಡ್ಗೆ. ನೆಕ್ಸ್ಟು ಡೋಬಿಘಾಟ್ ಸಿಗ್ನಲ್ಗೆ ಬಂದರೆ ರೈಟ್ ಸೈಡಲ್ಲಿ ಇದೆ. ಸರ್ವಿಸ್ ರೋಡಲ್ಲಿ ಬಂದರೆ ಇಲ್ಲೇ ಸಿಗುತ್ತೆ.
ಅಂದರೆ ಅಡ್ರೆಸ್ ಹೇಳ್ಬೇಕಂದ್ರೆ ಏನಂತ ಅಡ್ರೆಸ್ ಹೇಳ್ಬೋದು ಸರ್? ಇಲ್ಲ
ಇಲ್ಲಿ ವಾರಿಯರ್ ಬೇಕ್ರಿ ಸಿಗ್ನಲ್ ಇದೆ ಸರ್, ಅದರ ಆಪೋಸಿಟಲ್ಲಿ ಸರ್ವಿಸ್ ರೋಡಲ್ಲಿ ಇದೆ ನಮ್ಮದು.
ಅನ್ನವಿಹಾರ ಹೋಟೆಲ್ನಲ್ಲಿ ಒಂದಷ್ಟು ಪರಿಣತ ಅಡುಗೆ ಭಟ್ರನ್ನ ಇಟ್ಕೊಂಡಿದ್ದಾರೆ. ಅವರು ಅಡುಗೆ ಭಟ್ರು ಯಾವ ರೀತಿ ಅಡುಗೆನ ಸಿದ್ಧ ಮಾಡ್ತಾರೆ, ಜೊತೆಗೆ ಯಾವುದೇ ಒಂದಷ್ಟು ಕೆಮಿಕಲನ್ನು ಬಳಸಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಹಾಗಾದ್ರೆ ಹೆಂಗೆ ತಯಾರಾಗುತ್ತೆ ಸರ್ ಈ ಊಟ? ಕೆಮಿಕಲ್ ಇಲ್ದಿರೋ ಊಟ ತಯಾರು ಮಾಡೋದು ಅಂತ ಹೇಳಿದ್ರೆ ತುಂಬ ಕಷ್ಟ. ಅದರಲ್ಲೂ ನೀವೇ ಮಸಾಲೆಯನ್ನು ತಯಾರು ಮಾಡ್ಕೊಂತೀವಿ ಅಂತ ಹೇಳಿದ್ರು. ಯಾವ ರೀತಿ ತಯಾರು ಮಾಡ್ತೀರಾ ಸರ್?
ಸರ್, ನಾವೇ ಐಟಮ್ ಎಲ್ಲ ತರಿಸಿ, ಧನಿಯಾ, ಮೆಣಸಿನ್ಕಾಯಿ, ಬ್ಯಾಡಿಗೆ ಎಲ್ಲ ಪ್ರತಿಯೊಂದು ಐಟಮು ನಾವೇ ತರಿಸಿ, ನಾನೇ ಮಸಾಲೆ ಹುರ್ದು ಎಲ್ಲ ಐಟಮು ಹಾಕಿ ನಾನೇ ಅಡುಗೆ ಮಾಡೋದು ಸರ್. ಪ್ರತಿಯೊಂದು ಯಾವುದು ಅಂಗಡಿಯಿಂದ ತರಿಸಲ್ಲ. ಎಲ್ಲ ನಾವು ಧನಿಯಾ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಪ್ರತಿಯೊಂದು ಐಟಮು ನಾನು ತರಿಸಿ ನಾನೇ ಮಸಾಲೆ ರೆಡಿ ಮಾಡೋದು ಸ್ವಂತ. ಹಾಂ
ಏನೇನು ತಯಾರು ಮಾಡ್ತೀರಿ ಸರ್? ನೀವೇನೇನು ರೆಡಿ ಮಾಡ್ತೀರಿ ಪ್ರತಿದಿನ?
sir, biryani, mutton biryani, chicken biryani, mutton fry, ನಲ್ಲಿ ಮೂಳೆ, ಚಿಕನ್ ಚಾಪ್ಸು, ಗೋಟಿ ಗೊಜ್ಜು, ಕಾಲು ಸೂಪು, ಕಬಾಬು ಎಲ್ಲ ಐಟಮು ನಾನೇ ಮಾಡೋದು ಸರ್.
ನಾಟಿ ಕೋಳಿ ಚಿಕನ್ ಯಾವ ರೀತಿ ಟೇಸ್ಟ್ ಮಾಡ್ತೀರಿ ಸರ್? ಹೆಂಗೆ ಕೊಡ್ತೀರಾ ಅದನ್ನ?
ನಾಟಿ ಕೋಳಿ, ನಾಟಿ ಇದು ಹಳ್ಳಿ ಸ್ಟೈಲೆಲ್ಲ ಕೊಡ್ತೀನಿ ಸರ್. ಎಲ್ಲ ಮಸಾಲೆ ಹುರ್ದ್ಬಿಟ್ಟು ಬಾಣಲೀಲಿ ಅದು ಹುರ್ಕೊಂಡು ಮಸಾಲೆ ರುಬ್ಕೊಂಡು ಪ್ರತಿಯೊಂದು ಇದು ಮಾಡ್ಕೊಂಡು ಮಾಡಿ ಇಕ್ಕೋದು ಸರ್ ಪ್ರತಿಯೊಂದು.
ಎಷ್ಟು ವರ್ಷ ನೀವು ಪರಿಣತರು ಸರ್?
ನಾನು 30 ವರ್ಷದಿಂದ ಕೆಲಸ ಮಾಡೋದು ಸರ್. ಭಟ್ರ ಕೆಲಸ 30 ವರ್ಷ ಆಯ್ತು ಸರ್. ನಾನು ದೊಡ್ಡ ದೊಡ್ಡ ಅಡುಗೆ ಕಾಂಟ್ರಾಕ್ಟ್ ಎಲ್ಲ ಮಾಡ್ತಿದ್ದೆ. ಅಡುಗೆ ಕೆಲಸ ಮಾಡಿ ಬನಶಂಕರಿ ದೊನ್ನೆ ಬಿರಿಯಾನಿಲಿ ಫಸ್ಟ್ 10 ವರ್ಷ ಇದ್ದೆ 2000ನೇ ಇಸ್ವಿಲಿ. ಅವಾಗಿಂದಲೆಲ್ಲ ಮಾಡಿ ನಾನೇ ಬಿರಿಯಾನಿ ಇದು ಮಾಡಿ ನಾಟಿ ಸ್ಟೈಲೆಲ್ಲ ಕಂಡುಹಿಡ್ದು ನಾನೇ ರೆಡಿ ಮಾಡೋದು ಸರ್. ನಾನೇ ಮಸಾಲೆ ಎಲ್ಲ ನಾನೇ ಇದು ಮಾಡೋದು ಸರ್. ನಾನು ಯಾವ ಅಂಗಡಿ ನಿಜಲಿಂಗಪ್ಪ, ನಿಜಲಿಂಗಪ್ಪ.
ಹೋಟೆಲ್ನಲ್ಲಿ ಗ್ರಾಹಕರಿಗೆ ಮೇನ್ ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಗ್ರಾಹಕರ ಜೊತೆ ಯಾರು ಅವ್ರನ್ನ ಖುಷಿಯಿಂದ ವ್ಯವಹಾರ ಮಾಡ್ತಾರೆ, ಆ ಒಂದು ಕ್ಯಾಶಿಯರ್ನ ಒಂದು ಆಸಕ್ತಿ ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಒಂದು ಹೋಟೆಲ್ನಲ್ಲಿ ಕ್ಯಾಶಿಯರ್ ಇದ್ದಾರೆ, ನಾನು ಅವ್ರನ್ನ ಮಾತಾಡ್ತೀನಿ. ಸರ್, ಈಗ ನಿಮ್ಮ ಹೋಟೆಲ್ಗೆ ಬರುವಂಥ ಗ್ರಾಹಕರಿಗೆ ಯಾವ ರೀತಿ ಒಂದಷ್ಟು ಪ್ರೀತಿಯಿಂದ ಅವ್ರನ್ನ ಗ್ರಾಹಕರನ್ನ ಯಾವ ರೀತಿ ಒಂದಷ್ಟು ಆಹ್ವಾನ ಮಾಡ್ಕೊಂತೀರಾ, ಜೊತೆಗೆ ಇಲ್ಲಿ ನಿಮ್ಮ ಹೋಟೆಲಲ್ಲಿ ಏನು ವಿಶೇಷತೆಗಳಿದೆ ಅದ್ರ ಬಗ್ಗೆ ಹೇಳ್ಬೋದಾ?
ಸರ್, ನಮ್ಮ ಹೋಟೆಲಲ್ಲಿ ಪ್ರತಿಯೊಂದೂ ವಿಶೇಷತೆ. ಒಂದು ಅಂತ ಹೇಳೋಕ್ಕಾಗಲ್ಲ. ಸೊ ಪ್ರತಿಯೊಂದು ಡಿಶ್ ಕೂಡ ಸ್ಪೆಷಲಾಗೇ ಇರುತ್ತೆ. ನಾವು ಬನ್ನೂರು ಮಟನ್ನು, ಸೊ ಮಟನ್ನೆಲ್ಲ ನಾವೇ ತರಿಸಿ ಕಟ್ ಮಾಡಿ ನಾವು ಇದು ಮಾಡ್ತೀವಿ. ಮತ್ತು ನಾಟಿ ಕೋಳಿ ಆಗಲಿ, ಕೋಳಿ ಎಲ್ಲನೂ ನಾವು ನಾವೇ ಓನಾಗಿ ಇದು ಮಾಡೋದ್ರಿಂದ ನಾವು ಯಾವುದು ಆಚೆ ತರಿಸಲ್ಲ ಸರ್.
ಓನಾಗಿ
ಮತ್ತು ಮಸಾಲ ಕೂಡ ನಮ್ಮ ಭಟ್ರು ಮಾತಾಡಿದ್ದಾರೆ. ಸೊ ಅವರೇ ಪ್ರಿಪೇರ್ ಮಾಡೋದು ಸರ್. ಸೊ ಇಲ್ಲಿ ಯಾವುದು ಪ್ಯಾಕೆಟ್ ಮಸಾಲೆ ಆಗಲಿ, ಬೇರೆ ಯಾವುದು ಯೂಸ್ ಮಾಡೋವಂಥದ್ದೆಲ್ಲ ಏನಿಲ್ಲ. ಮತ್ತು ಇಡ್ಲಿ ಕೂಡ ಸಾಫ್ಟಾಗಿರುತ್ತೆ. ಸೊ ತಿನ್ನೋದಕ್ಕೆ ಒಂಥರ ಮೃದು, ಹಾಂ, ಸೂಕ್ತವಾಗಿರುತ್ತೆ, ಮೃದು ಅನಿಸುತ್ತೆ, ಒಂಥರ ಮಜಾ ಬರುತ್ತೆ ಸರ್.
ಸೂಪ್ ಜೊತೆ.
ಸರ್, ನಿಮ್ಮನ್ನ ಇಲ್ಲಿ ಎಲ್ಲರೂ ಟಾಕಿಂಗ್ ಟಾಮ್ ಅಂತ ಕರಿತಾ ಇದ್ರು, ನಾನು ನೋಡ್ತಾ ಇದ್ದೆ. ಏನಂತದ್ದು ವಿಶೇಷ ಅಂದ್ರೆ ಎಲ್ರಿಗೂ ಪ್ರೀತಿಯಿಂದ ಮಾತಾಡ್ತೀರಾ, ಎಲ್ಲರೂ ಖುಷಿಯಿಂದ ಮಾತಾಡ್ತೀರಾ, ಏನು ಅದನ್ನ ವಿಶೇಷತೆ ಏನಾದರೂ ಇದೆಯಾ ಇಲ್ಲಿ ಗ್ರಾಹಕರ ಜೊತೆ ಆಗಲಿ? ಹೋಟೆಲ್ ಅಂತ ಹೇಳಿದ್ರೆ ಸಿಬ್ಬಂದಿಗಳನ್ನ ಮೇಂಟೈನ್ ಮಾಡೋದು ಕೂಡ ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ. ಆ ರೀತಿ ಏನಾದರೂ ಪ್ರೀತಿ ತೋರಿಸ್ತಾ ಇರ್ತಾರೆ ಎಲ್ಲರ ಮೇಲೆ ಹೆಂಗೆ?
ಸರ್ ಹೌದು ಸರ್, ಎಲ್ಲರ ಮೇಲೂ ಪ್ರೀತಿ ತೋರಿಸ್ಲೇಬೇಕು. ಸೊ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ತೀನಿ. ಸೊ ಹಾಗಾಗಿ ಹೇಗೆ ಅಂದರೆ ಅಟ್ರಾಕ್ಟಿವ್ ಆಗಿ ಗ್ರಾಹಕರ ಹತ್ರ ಮಾತಾಡ್ತೀನಲ್ಲ, ಸೊ ಹಾಗಾಗಿ ಟಾಕಿಂಗ್ ಟಾಮ್ ಅಂತ.
ಸರ್, ಅಂದ್ರೆ ಇಲ್ಲಿಗೆ ಹೊರಗಡೆ ಬಂದಾಗ ನೋಡಿದೆ ಒಂದಷ್ಟು ಅನ್ನ ವಿಹಾರ ಅನ್ನೋದು ಹೋಟೆಲ್ ಹೆಸರು ಇಟ್ಟಿದ್ದೀರಿ. ಈ ಒಂದು ಹೆಸರು ಇಡಬೇಕಾದ್ರೆ ಏನಾದರೂ ಅದ್ರ ಹಿಂದೆ ಏನಾದರೂ ಇತ್ತಾ? ಆ ರೀತಿ ಹೆಸರೆಲ್ಲ ಇಡಲೇಬೇಕು ಈ ರೀತಿ ಏನಾದರೂ ತೀರ್ಮಾನ ಮಾಡ್ಕೊಂಡಿದ್ದೀರಾ ಟೀಮ್ ಎಲ್ಲ ಸೇರಿ ನೀವು?
ಸರ್ ಏನಿಲ್ಲ ಸರ್, ಒಂದು ಡಿಫ್ರೆಂಟಾಗಿ ಹೆಸರು ಇಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಎಲ್ಲರೂ ದೊನ್ನೆ ಬಿರಿಯಾನಿ ಆ ಥರ ಎಲ್ಲ ಮಾಮೂಲಿ ಇಟ್ಟಿರ್ತಾರೆ. ಸೊ ಸ್ಪೆಷಲಾಗಿ ಒಂದು ಚೇಂಜ್ ಇರಲಿ ಅಂದ್ಬಿಟ್ಟು ಅನ್ನ ವಿಹಾರ ಅಂತ ಇಟ್ಟಿದ್ವಿ ಸರ್.
ಸರ್, ಇದ್ರ ಜೊತೆ ಕೆಳಗಡೆ ಎಲ್ಲ ಬೇರೆ ಏನಾದರೂ ಇಲ್ಲಿ ವ್ಯವಸ್ಥೆ ಇದೆಯಾ ಗ್ರಾಹಕರಿಗೆ?
ಹೌದು ಸರ್, ಬರ್ಡೇ ಆಗಲಿ ಬೇರೆ ಬೇರೆ ಪಾರ್ಟಿಗಾಗಲಿ ಕೆಳಗಡೆ ವ್ಯವಸ್ಥೆ ಇದೆ ಸರ್. 100 ಸೀಟಿಂಗ್ ವ್ಯವಸ್ಥೆ ಇದೆ. ಇಲ್ಲೊಂದು 40-50 ಜನ ಕೂರ್ಬೋದು, ಅಷ್ಟು ಸೀಟಿಂಗ್ ವ್ಯವಸ್ಥೆ ಇದೆ ಸರ್.
ಅಂದ್ರೆ ಇದ್ರ ಜೊತೆಗೆ ಬೇರೆ ಕ್ಯಾಟ್ರಿಂಗ್ ಈ ರೀತಿ ಏನಾದರೂ ಇದೆಯಾ?
ಹೌದು ಸರ್, ಕ್ಯಾಟ್ರಿಂಗ್ ಎಲ್ಲ ಮಾಡ್ತೀವಿ. ಕ್ಯಾಟ್ರಿಂಗಿಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ. ನೀವು ದಯವಿಟ್ಟು ನಮ್ಗೆ ಫೋನ್ ಮಾಡಿ, ನಾವು ಕ್ಯಾಟ್ರಿಂಗ್ ವ್ಯವಸ್ಥೆ ನಾವು ನಿಮ್ಮ ಸ್ಥಳಕ್ಕೆ ಬಂದು ನಾವು ಮಾಡಿಕೊಡ್ತೀವಿ ಸರ್.